ಹಮ್ಮಿಕೊಂಡಿರ್ತಕ್ಕಂಥ ಈ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಇವತ್ತು ತಾವು ನಮ್ಮಲ್ಲಿಗೆ ಬಂದಿದ್ದೀರಿ. ನಿಮ್ಮ ಹೋರಾಟದ ಒಂದು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದೀರಿ. ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ಇದು ಉತ್ತರ ಕರ್ನಾಟಕದ ಬಹುದೊಡ್ಡ ಸಮಸ್ಯೆ ಇದೆ. ಈಗಾಗಲೇ ನಿಮಗೂ ಬ್ಯಾಸತ್ತೀರಿ ನೀವು. ಒಂದು ನಮೂನೆ ಸೋಲಿನ ಅನಿಸಿಕೆಗಳು ಬರೋದಕ್ಕೆ ಪ್ರಾರಂಭ ಆಗಿದೆ. ನಾನು ನನ್ನ ಸಾರ್ವಜನಿಕ ಕ್ಷೇತ್ರದಲ್ಲಿ ಶಾಸನಸಭೆಗೆ ಹೋಗಬೇಕಾದ್ರೆ ನಿಮ್ಮಂಥ ಉಪನ್ಯಾಸಕರುಗಳ ಬೆಂಬಲದಿಂದ ನಾನು ಅಲ್ಲಿಗೆ ಹೋದವನು. 24 ವರ್ಷ ಕೌನ್ಸಿಲ್ನಲ್ಲಿ ನಿಮ್ಮ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೀನಿ. ಈ ಹೋರಾಟಗಳು ಹಿಂದಕ್ಕೊಂದು ನಮೂನೆ ಇದ್ವು. ಇದೊಂದು ಸತ್ವಯುತವಾಗಿರ್ತಕ್ಕಂಥ ಸ್ಥಳ, ಭೂಮಿ. ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟ ಇರಲಿ, ಕರ್ನಾಟಕ ಏಕೀಕರಣ ಹೋರಾಟ ಇರಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತೇಳಿ ನಾಮಕರಣ ಮಾಡ್ತಕ್ಕಂಥ ಆ ಹೋರಾಟ ಇರಲಿ, ಅವೆಲ್ಲದಕ್ಕೂ ಪ್ರೇರಣೆ ನೀಡಿರ್ತಕ್ಕಂಥದ್ದು ಈ ಸತ್ವಯುತ ನೆಲ. ಇಲ್ಲಿ ರಾಜಕೀಯವಾದ, ಧಾರ್ಮಿಕವಾದ, ಸಾಮಾಜಿಕ ಕ್ರಾಂತಿಗಳ ಕಹಳೆಯನ್ನು ಹೂಡಿರ್ತಕ್ಕಂಥ ನೆಲ ಇದು. ಅದಕ್ಕೆ ನಾನು ನಿಮಗೆ ಸಕಾರಾತ್ಮಕವಾದ ಸಲಹೆ ಮಾಡ್ತೀನಿ ಅಂತ ಹೇಳಿದೆ. ನೀವು ಯಾರು ಒಂದು 11 ಮಂದಿರ, 21 ಮಂದಿರ ನೀವು ನಿಮ್ಮ ವಕೀಲರನ್ನು ಕರ್ಕೊಂಡು, ನಾನು ನಮ್ಮ ಸೆಕ್ರೆಟ್ರಿ, ನಮ್ಮ ಎಜುಕೇಷನ್ ಸೆಕ್ರೆಟ್ರಿನೂ ಮೊದಲು ಮಾಡಿಕೊಂಡು ಕೂಡಿರ್ತೀನಿ. ಏನು ಒಬ್ಬ ಕಾನೂನು ಮಂತ್ರಿಯಾಗಿ ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡಬಹುದು, ಸರ್ಕಾರದ ಅಧಿಕಾರಿಗಳಿಗೆ ತಿಳುವಳಿಕೆ ನೀಡಬಹುದು, ಅದನ್ನು ನಿರ್ಭಿಡೆಯಿಂದ, ನಿರ್ಭಯದಿಂದ ಅವ್ರಿಗೆ ಹೇಳ್ತೀನಿ. ನಿಮಗೇನಾರ ಮಾತಾಡೋದಿದ್ರೆ, ಹೇಳೋದಿದ್ರೆ, ಕೇಳೋದಿದ್ರೆ ನಿಮಗೂ ಹೇಳ್ತೀನಿ. ನಾವು ನೀವು ಜೊತೆಯಾಗಿ ಚರ್ಚೆ ಮಾಡಿ ಒಂದು ಸಂಪೂರ್ಣವಾದಂಥ ಸಮಸ್ಯೆಗೆ ಪರಿಹಾರ ನೀಡಬಲ್ಲಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋಣ. ನಾ ಏನು ಭಾಳ ದಿವಸ ಹೋಗಲಿ, ಮುಂದಿನ ತಿಂಗಳ, 2 ತಿಂಗಳು ಬಿಟ್ಟು, 3 ತಿಂಗಳು ಬಿಟ್ಟು ಅಲ್ಲ. ನಮ್ಮ ಸೆಷನ್ ಆಗಸ್ಟ್ 11ನೇ ತಾರೀಕಿಗೆ ಚಾಲು ಆಕೈತಿ. ನೀವು ಆಗಸ್ಟ್ 3, 4, 5 ಈ ಟೈಮಿಗೆ ಬಂದ್ರಿ ಅಂದ್ರೆ ನಾವು ನೀವು ಕೂತು ಮಾತಾಡಿ, ಒಂದೇ ದಿವಸದಾಗ ಅದು ಚರ್ಚೆ ಮುಗಿಲಿಲ್ಲ, ಒಂದು ತಾಸಿನಾಗ ಮುಗಿಲಿಲ್ಲ, 2 ತಾಸಿನಾಗ ಮುಗಿಲಿಲ್ಲ ಅಂದರೆ ಮತ್ತೊಂದು ದಿವಸನೂ ಅಲ್ಲೇನೆ ಮುಂದುವರಿಸಿ 7, 8 ತಾರೀಕಿನ ಒಳಗಾಗಿ ಹೈಯರ್ ಎಜುಕೇಷನ್ ಮಿನಿಸ್ಟರ್ಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯದರ್ಶಿಗಳಿಗೆ ಆ ನಮ್ಮ ಏನು ಟಿಪ್ಪಣಿ ಇರ್ತದೆ, ನಮ್ಮ ಮಾರ್ಗದರ್ಶನ ಇರ್ತದೆ, ಅದನ್ನು ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಒಂದು ಭಾಳಷ್ಟು ಸಂದರ್ಭದಲ್ಲಿ ತೊಂದರೆ ಬರ್ತದೆ. ಅದಕ್ಕೆ ಏನು ನಿಮ್ಮ ಉಪಹಾರ ಗೊತ್ತಿಲ್ಲ ನನಗೆ. ಅರ್ಹತೆ ಇಲ್ಲದೆ ಅಂದರೆ, ನೀವು ಅರ್ಹತೆ ಇಲ್ಲದೆ ಅಂತಂದರೆ ಯಾವುದೋ ಗೊತ್ತಿಲ್ಲ. ಯಾಕಂದ್ರೆ ಮೊದಲಕ್ಕೆಲ್ಲ ನಾವು MA ಇದ್ದವ್ರನ್ನ ಲೆಕ್ಚರರ್ ಮಾಡ್ತಿದ್ವಿ. ಸೆಟ್ಟು ನೆಟ್ಟು ಬಂದಿದ್ದು ಈಗವು. If those lecturers were selected as guest lecturers or lecturers or any other thing, before that SET NET were made compulsory, then that condition cannot be just considered ಅಂತ ನನಗೀಗ ನನ್ನ ಮೇಲ್ನೋಟಕ್ಕೆ ಅವ್ರು ನಾನು ಎದುರಿಗೇನೆ ಅದನ್ನ ಹಿಡ್ಕೊಂಡು ನಿಂತಿದ್ರು ಅನ್ನೋದಕ್ಕೆ ನನ್ನ ಗಮನ ಆ ಕಡೆ ಹೋಯಿತು. ಅದಕ್ಕಾಗಿ ಅದನ್ನು ಪ್ರಸ್ತಾಪ ಮಾಡ್ತೀನಿ. ಇದು ನಿಮ್ಮೆಲ್ಲರಿಗೆ ಒಪ್ಪಿಗೆ ಆಗೋದಾದರೆ ಹನುಮಂತ ಗೌಡ್ರೆ, ನೀವು ಒಂದು 11 ಮಂದಿ, 15 ಮಂದಿ, 21 ಮಂದಿ, ಯಾಕಂದ್ರೆ ನಿಮ್ಮ ಸಂಘಟನೆಯೊಳಗೆ ಹೆಂಗೆ ನೀವು
15-20 ವರ್ಷಗಳಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದರಲ್ಲಿ ನೆಟ್, ಸ್ಲೆಟ್, PhD ಆದಂತೂ ಒಂದು ಭಾಗ, ಇನ್ನೊಂದು ಮಾಸ್ಟರ್ ಡಿಗ್ರಿ ಮಾಡಿದಂತ 15-20 ವರ್ಷದಿಂದ ಸೇವೆ ಸಲ್ಲಿಸಂತ ಒಂದು ಭಾಗ, ಅದರಲ್ಲಿ 2009ರೊಳಗೆ MPhil ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಭಾಗ, ಮತ್ತೆ ಜೊತೆಗೆ ಹೊರಗುಳಿದಂತ ಅತಿಥಿ ಉಪನ್ಯಾಸಕರು ಒಂದು ಭಾಗ. ಈ ಹಿಂದೆ ತುಮಕೂರಿನಿಂದ ಪಾದಯಾತ್ರೆ ಮಾಡಿದಾಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಮತ್ತು ಅಂದಿನ ಪುಟ್ಟಣ್ಣ ಸರ್ ಅವರು, ಅಧಿಕಾರಿಗಳು ಎಲ್ಲರೂ ಕೂಡ ಇದ್ರು. ಇದ್ದಂತ ಸಂದರ್ಭದಲ್ಲಿ ನಮಗೆ ಏನಾಗಿದೆ ಅಂತಂದ್ರೆ, ಇಲ್ಲಪ್ಪ, ನಿಮ್ಗೆ ಇದ್ದಂತವ್ರನ್ನ ಮುಂದುವರಿಸ್ತೇವೆ, ಯಾವುದೇ ರೀತಿಯಾದಂತ ನಿಮಗೆ ಕೌನ್ಸಿಲಿಂಗ್ ಮಾಡಲ್ಲ ಅಂತ ಹೇಳಿದ್ರು. Okay, done. So next ಆ ಸಂದರ್ಭದಲ್ಲಿ ಎಲ್ಲ ಮಾತಾಡ್ಕೊಂಡು ಬಂದಾಗಂತ ಸಂದರ್ಭದಲ್ಲಿ ಸರ್, ಏಕ್ ದಮ್ ಏನ್ ಮಾಡಿದ್ರು, ಕೌನ್ಸಿಲಿಂಗ್ ಮಾಡಿದ್ರು ಸರ್ ಅಲ್ಲಿ. ಆ ಸಂದರ್ಭದಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಮಾಡಿದಂತವ್ರು ಹೊರಗುಳಿದು ಬಿಟ್ರು ಸರ್ ಅಲ್ಲಿ. ಸೊ ಹಾಗಾಗಿ ಕೆಲವರು ಕಾನೂನಿಗೆ ಹೋದ್ರು. ಕಾನೂನು ತೊಡಕು, ಕಾನೂನು ತೊಡಕು ಅಂತ ಉನ್ನತ ಶಿಕ್ಷಣ ಸಚಿವರು ಹೇಳ್ತಾ ಇದ್ರು ಸರ್. ಬರ ಅಪಾರವಾದಂತ ಕಾಳಜಿ ಇದೆ ಸಚಿವರಿಗೆ, ನಿಮಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ಅಪಾರವಾದಂತ ಕಾಳಜಿ ಇದೆ. ಆದ್ರೆ ದಾರಿ ತಪ್ಪತಕ್ಕಂಥವ್ರು ಅಲ್ಲಿ ಕೆಲವು ಅಧಿಕಾರಿಗಳು ದಾರಿಯನ್ನು.